ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ, ಅಂದ್ರೆ ಕಳೆದ ಟಾಪಿಕ್ ಅಲ್ಲಿ ಹೇಳಿದ್ನಲ್ಲ ನಿಮ್ಗೆ, ಆ, ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ. ಸೊ ಕೆಲವ್ರು ಅನ್ಕೊಂಡಿದೀರಾ ಬರೀ ಶೋಲ್ಡರ್ ಮೈನಸ್ ಮಾಡಿ ಇಟ್ಬಿಟ್ರೆ ಶೋಲ್ಡರ್ ಕರೆಕ್ಟಾಗಿ ಕೂರುತ್ತೆ, ಶೋಲ್ಡರ್ ಡ್ರಾಪ್ ಆಗಲ್ಲ ಅಂತ. ಆ, ಅಲ್ಲ, ಒಂದ್ ಶೋಲ್ಡರ್ ಡ್ರಾಪ್ ಆಗಕ್ಕೆ ಒಂದೇ ಒಂದ್ ರೀಸನ್ ಅಲ್ಲ, ಸುಮಾರಷ್ಟು ರೀಸನ್ ಇದೆ. ಸೊ ಅದ್ರ ಬಗ್ಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಒಂದು ಡೀಪ್ ನೆಕ್ ಬ್ಲೌಸ್ ಅಲ್ಲಿ ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಏನೇನ್ ಕಾರಣ, ಓಕೆನಾ? ಸೊ ಫಸ್ಟ್ ಅಂತೂ ನೀವೆಲ್ಲ ಅನ್ಕೊಂಡಿರೋ ತರ ಶೋಲ್ಡರ್ ಜಾಸ್ತಿ ಇರೋದೇ ಕಾರಣ. ಶೋಲ್ಡರ್ ಅಗತ್ಯಕ್ಕಿಂತ ಜಾಸ್ತಿ ಇಡೋದು. ಆ ಶೋಲ್ಡರ್ನ ಹೇಗಿಡ್ಬೇಕು? ಡೀಪ್ ಜಾಸ್ತಿ ಇರುವಂತ ಶೋ ಬ್ಲೌಸ್ಗೆ ಶೋಲ್ಡರ್ನ ಮೈನಸ್ ಮಾಡಿ ಶೋಲ್ಡರ್ನ ಕಡಿಮೆ ಇಡಬೇಕು, ಓಕೆನಾ? ಸೊ ಅದೊಂದು ಮೇನ್ ರೀಸನ್, ಅದೊಂದು ನೀಟಾಗಿ ಇಟ್ಕೊಳ್ಳಿ. ಹಾಗೆ ನೆಕ್ ವಿಡ್ತ್ ಏನ್ ಬರುತ್ತೆ, ಸೊ ಅದು ಅಷ್ಟೇ ನೀವು ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ತುಂಬಾ ಜಾಸ್ತಿ ಬ್ರಾಡ್ ಇಟ್ಬಿಡೋದು ಇದೆಲ್ಲ ಮಾಡಿದಾಗ್ಲೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಮೇನ್ ರೀಸನ್ ಫಸ್ಟ್ ಅಂತೂ ಇದು. ಸೊ ಸೆಕೆಂಡ್ ಒಂತ್ ರೀಸನ್ ಇದು, ಕೆಲವರು ಬಂದು ಹೇಳ್ತಾರೆ, ಹ್ಮ್ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ, ಸೊ ನಿಮ್ಗೂ ಆಗಿರುತ್ತೆ, ಯಾರ್ಯಾರಿಗ ಆಗಿರುತ್ತೆ. ನಾನು ಇವಾಗ ಏನ್ ಹೇಳ್ತೀನಿ ಅದು ಯಾರ್ಯಾರಿಗಾಗಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಏನದು ಅಂತ ಅಂದ್ರೆ, ಕೆಲವ್ರು ಬ ಹೇಳ್ತಾರೆ ನಮ್ಗೆ ಶೋಲ್ಡರ್ ಇಲ್ಲಿ ತುಂಬಾ ಈ ತರ ಅಗಲ ಬೇಕು, ಡೀಪ್ ಈ ತರ ಬೇಕು, ಫ್ರಂಟಲ್ ಡೀಪ್ ಈ ತರ ಬೇಕು, ಇಷ್ಟು ಶೋಲ್ಡರ್ ಬೇಕು, ಸೊ ಇಷ್ಟು ಲೂಸ್ ಬೇಕು. ಸೊ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಹೇಳಿ ಅವ್ರಿಗೆ ಹೇಗ್ ಬೇಕೋ ಹಾಗೆ ಹೊಲ್ಸ್ಕೊಳ್ತಾರೆ. ಸೊ ಆವಾಗ ಏನಾಗುತ್ತೆ, hundred hundred percent shoulder drop ಆಗುತ್ತೆ. ಸೊ ಇವಾಗ ನಾವು ಡೀಪ್ ನೆಕ್ ಬ್ಲೌಸ್ ಅಂತ ಬಂದಾಗ ನಾವು ಶೋಲ್ಡರ್ ಕಡಿಮೆ ಮಾಡ್ಲೇಬೇಕು. ಇಷ್ಟಿಷ್ಟಾಗ್ಲ ನಾವು ಶೋಲ್ಡರ್ ಇಡಕ್ಕಾಗಲ್ಲ. ಹೇಳ್ತಾರೆ ಇಲ್ಲ ಅಗಲ ಇರ್ಬೇಕು ನಮ್ಗೆ ಅಂತ ಹೇಳ್ತಾರೆ. ಆ ತರ ಮಾಡಕ್ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೀವ್ ಅವಾಗ ಹೇಳ್ಬೇಕು, ನೀವು ಬ್ಲೌಸ್ ಕೊಡ್ಬೇಕು, ಹೇಗೆ ನಾವು ಕಟಿಂಗ್ ಮಾಡಿ ಹೊಲಿತೀವಿ ಅದು ನಾವು ಹೊಲಿತೀವಿ. ಸಪೋಸ್ ನೀವ್ ಹೇಳ್ದಾಗೆ ನಾವು ಹೊಲಿಬೇಕು ಅಂದ್ರೆ ಶೋಲ್ಡರ್ ಡ್ರಾಪ್ ಆದ್ರೆ ನಮ್ಮನ್ನು ನೀವು ಕೇಳಂಗಿಲ್ಲ. ಸೊ ಈ ಡೈಲಾಗ್ ನಾನು ಹೊಡೆದು ಮಾಡಿದೀನಿ. ಕೆಲವ್ರು ಕೇಳ್ತಾರೆ, ಮೇಡಮ್ ಪರವಾಗಿಲ್ಲ ಶೋಲ್ಡರ್ ಡ್ರಾಪ್ ಆದ್ರೂ ಪರವಾಗಿಲ್ಲ, ಹಿಂದೆಗಡೆ ನಾನು ಕಟ್ಟೋದಿಕ್ಕೊಳ್ತೀನಿ, ನನ್ಗೆ ಇಲ್ಲಿ ಈ ತರ ಬೇಕು, ಡೀಪು ಇರ್ಬೇಕು, ಅಗ್ಲಾನು ಇರ್ಬೇಕು ಅಂತ ಕೇಳ್ತಾರೆ. ಸೊ ಆ ಟೈಮಲ್ಲಿ ಅವ್ರು ಓಕೆ ಅಂದ್ರೆ ಅವ್ರು ಹೇಗೆ ಹೇಳ್ತಾರೋ ಹಾಗೆ ಮಾಡ್ಕೊಡಿ. ಬಟ್ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ನಮಗೆ ಕರೆಕ್ಟ್ ಆಗಿ ಫಿಟ್ಟಿಂಗ್ ಕೂತ್ಕೊಳ್ಬೇಕು ಹಾ ಅಂತ ಹೇಳ್ಬಿಟ್ಟು ಅಲ್ಲಿ ಅಗಲ ಇಡಿ, ಇಲ್ಲಿ ಈ ತರ ಇಡಿ, ನೆಕ್ ಬಿಟ್ಟು ಇಷ್ಟು ಬ್ರಾಡ್ ಇಡಿ ಅಂತ ಹೇಳಿದಾಗ ಖಂಡಿತ ಮಾಡಕ್ ಹೋಗ್ಬೇಡಿ. ಸೊ ಇವಾಗ ಏನ್ ಹೇಳ್ದೆ ಅದನ್ನ ಕಂಡೀಷನ್ ಹಾಕಿ ನೀವು ಮಾಡಿ. ಸೊ ನಿಮ್ಗೆ ಅವಾಗ ಯಾವಾಗ ಪ್ರಾಬ್ಲಮ್ ಆಗಲ್ಲ. ಅವ್ರು ಹೇಳ್ದಾಗೆಲ್ಲ ನೀವು ಹೊಲಿದ್ರೆ ಖಂಡಿತ ಬ್ಲೌಸ್ ಕರೆಕ್ಟ್ ಬರಲ್ಲ. ನಿಮ್ದು ಏನ್ ಪ್ಲಾನ್ ಇರುತ್ತೆ, ನಿಮ್ದು ಏನ್ ಐಡಿಯಾ ಇರುತ್ತೆ, ನೀವ್ ಏನ್ ಕಲ್ತಿದ್ದೀರಾ, ಸೊ ಅದನ್ನ ಉಪಯೋಗಿಸಿ ಮಾಡಿ, ಕರೆಕ್ಟ್ ಆಗಿ ಬರುತ್ತೆ. ಸೊ ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಇದು ಒಂದ್ ಕಾರಣ. ಕಸ್ಟಮರ್ ಹೇಳ್ದಾಗ ಕೇಳಬೇಡಿ, ಅವ್ರು ಹೇಳ್ದಾಗೇ ಬೇಕು ಅಂದ್ರೆ ಅದ್ರಲ್ಲಿ ಆಗುವಂತ ಪ್ರಾಬ್ಲಮ್ನ ಅವ್ರಿಗೆ ವಿವರಿಸಿ ಹೇಳಿ. ಅವಾಗ ಅವ್ರು ಓಕೆ ಅಂದ್ರೆ ಮಾಡ್ಕೊಡಿ, not okay ಅಂತ ಅಂದ್ರೆ ನಿಮ್ ನಮ್ಮನ್ನ ಹೊಲಿಯಕ್ ಬಿಡಿ, ನಾವು ಹೊಲ್ಕೊಡ್ತೀವಿ ಅಂತ ಹೇಳಿ ನೀಟಾಗಿ ಹೊಲ್ಕೊಡಿ, ಓಕೆನಾ? ಸೊ ನೆಕ್ಸ್ಟ್ ಅಂತೂ ಇದು ಕಸ್ಟಮರ್ ಹೇಳ್ದಾಗೆ ಕೇಳೋದು, ಓಕೆನಾ? ಸೊ ದಯವಿಟ್ಟು ಈ ತಪ್ಪನ್ನ ಮಾಡ್ಬೇಡಿ. ಮಾಡಿದ್ರು ಅವ್ರು ಬೇಕೇ ಬೇಕು ಅಂದ್ರೂ ಅವ್ರಿಗೆ ಏನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ಹೇಳಿ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಅಂತೂ ಕಸ್ಟಮರ್ ಹೇಳ್ತಾರೆ ಶೋಲ್ಡರ್ ಅಗ್ಲ ಅಗ್ಲ ಮಾತ್ರ ಹೇಳಲ್ಲ, ನನ್ಗೆ ತುಂಬಾ ಟೈಟ್ ಇದ್ರೆ ಆಗಲ್ಲ. ಟೈಟ್ ಅಂತ ಅಂದ್ರೆ ಫಿಟ್ ಇದ್ರೆ ಆಗಲ್ಲ. ನನ್ಗೆ ಇಲ್ಲಿ ಲೂಸ್ ಇರ್ಬೇಕು, ನನ್ಗೆ ಉಸಿರಾಡಕ್ ಆಗಲ್ಲ, ನನ್ಗೆ ಇಲ್ಲಿ ಲೂಸ್ ಇರ್ಬೇಕು, ಮತ್ತೆ ನನ್ಗೆ ಇಲ್ಲಿ ಲೂಸ್ ಇರ್ಬೇಕು. ಸೊ ಎಲ್ಲಾ ಕಡೆ ಲೂಸ್ ಕೇಳ್ಬಿಟ್ಟು ಡೀಪ್ ನೆಕ್ ಇಡು ಅಂತ ಹೇಳ್ತಾರೆ, ಓಕೆನಾ? ಡೀಪ್ ನೆಕ್ ಇಡಿ ಅಂತ ಹೇಳ್ತಾರೆ. ಸೊ ಎಲ್ಲಾ ಕಡೆ ಲೂಸ್ ಹೇಳ್ಬಿಟ್ಟು ನೀವು ಡೀಪ್ ನೆಕ್ ಇಟ್ಟಾಗ, ಬರೀ ನೀವು ಇದಿಷ್ಟು ಫಾಲೋ ಮಾಡಿ ಎಲ್ಲಾ ಕಡೆ ಲೂಸ್ ಇಟ್ಟಾಗ ಖಂಡಿತ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಬ್ಲೌಸ್ ಅಂತ ಅಂದ್ರೆ ಫಿಟ್ಟಿಂಗ್, ನಮ್ಮ ಮೈ ಏನಿದೆ ಅದಕ್ಕೆ ಕರೆಕ್ಟ್ ಆಗಿ ಫಿಟ್ ಆಗಿ ಕುತ್ಕೊಳ್ಬೇಕು. ಫಿಟ್ ಆಗಿ ಅಂದ್ರೆ ಫುಲ್ ಟೈಟ್ ಆಗಿ ಎಳೆಯೋ ತರ ಅಲ್ಲ, ನಮ್ಮ ಬಾಡಿ ಏನಿದೆ ಅದು ಕರೆಕ್ಟ್ ಆಗಿ ಫಿಟ್ ಆಗಿ ಕುತ್ಕೊಬೇಕು, ಎಲ್ಲೂ ಲೂಸ್ ಇರಬಾರ್ದು. ಸೊ ಆ ರೀತಿ ಲೂಸ್ ಇದ್ದಾಗ ಡೀಪ್ ನ ಕಡಿಮೆ ಇಟ್ಕೊಂಡ್ ಮಾಡಿಸಿದ್ರೆ ಖಂಡಿತ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಡೀಪ್ ನೆಕ್ ಇಟ್ಟಾಗ ಕಸ್ಟಮರ್ ಹೇಳಿದ್ರು ಅಂತ ಸೊಂಟ ಎಲ್ಲಾ ಕಡೆ ಲೂಸ್ ಇದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಎಲ್ಲೆಲ್ಲಿ ಆ ಇಟ್ಟಾಗ, ಎಲ್ಲೆಲ್ಲಿ ಯಾವ ಯಾವ ರೀತಿ ಇಟ್ಟಾಗ ನಿಮ್ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೊ ಫಸ್ಟ್ ಬಂತು ಆ ಡೀಪ್ ನೆಕ್ ಬ್ಲೌಸ್ಗೆ ನೆಕ್ ವಿಡ್ತ್ನ ಜಾಸ್ತಿ ಇಡೋದು, ಶೋಲ್ಡರ್ ಡ್ರಾಪ್ ಆಗುತ್ತೆ, ನೋಟ್ ಮಾಡ್ಕೊಳ್ಳಿ ಬೇಕಾದ್ರೆ. ಮತ್ತೆ ಇಲ್ಲಿ ಅಗಲ ಜಾಸ್ತಿ ಬೇಕು ಅಂತ ಕೇಳಿದಾಗ ನೀವು ಅಗಲ ಇಡೋದು, ಇದನ್ನ ನೋಟ್ ಮಾಡ್ಕೊಳ್ಳಿ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಅದಾದ್ಮೇಲೆ ನೀವು ಈ ಆರ್ಮೋಲ್ ರೌಂಡ್ ಏನ್ ಮ್ಯಾಚ್ ಮಾಡಿರ್ತೀರಾ, ಈ ಆರ್ಮೋಲ್ ರೌಂಡ್ ಎಷ್ಟಿದೆ, ಇವಾಗ ಸಪೋಸ್ ಹದಿನೈದು ಇಂಚ್ ಆರ್ಮೋಲ್ ರೌಂಡ್ ಇರುತ್ತೆ ಅನ್ಕೊಳ್ಳಿ, ನಾವು ಫೋಲ್ಡೆಡ್ ಅಲ್ಲಿ ಮಾರ್ಕ್ ಹಾಕುವಾಗ ಅದು ಏಳುವರೆ ಬರ್ಬೇಕು. ಸೊ ಏಳುವರೆ ಏನು ಆರ್ಮೋಲ್ ರೌಂಡ್ ಇದೆ, ಆರ್ಮೋಲ್ ರೌಂಡ್ ಏಳು ಏಳುವರೆ ಏನಿದೆ ಅದು ನಾವು ಚೆಸ್ಟ್ ಮೆಷರ್ಮೆಂಟ್ ಏನ್ ಹಾಕಿರ್ತೀವಿ ನೋಡಿ, ಇಲ್ಲಿ ನಾನು ಡ್ರಾ ಮಾಡಿ ತೋರಿಸ್ತೀನಿ, ಓಕೆನಾ? ಸೊ ಇಲ್ಲಿಂದ ಇಲ್ಲಿಂದ ಏನಿದೆ ಒಂದು ಡ್ರಾ ಮಾಡಿರೋ ತರನೇ ತೋರಿಸ್ತೀವಿ. ನೆಕ್ ನೆಕ್ ಡ್ರಾ ಮಾಡಿರ್ತೀವಿ ಆರ್ಮೋಲು. ಸೊ ಇದು ಬ್ಯಾಕ್ ಪಾರ್ಟ್, ಹಾಗೆ ನಿಮ್ಗೆ ಒಂದು ಡ್ರಾ ಮಾಡಿದೀನಿ, ಓಕೆನಾ? ಸೊ ಈ ಈ ಆರ್ಮೋಲ್ ರೌಂಡ್ ಏನಿದೆ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಏಳುವರೆ ಇಂಚ್ ಏನಿರುತ್ತೆ, ಏಳುವರೆ ಇರ್ಬೋದು, ಎಂಟು ಇರ್ಬೋದು, ಒಂಬತ್ತು ಇರ್ಬೋದು, ಏಳು ಇರ್ಬೋದು, ಓಕೆನಾ? ನಿಮ್ ಮೆಷರ್ಮೆಂಟ್ ಇಲ್ಲಿಂದ ನೀವು ಮೆಷರ್ ಮಾಡಿದಾಗ ಈ ಏಳುವರೆ ಅಂತ ನಾನು ಇವಾಗ ಉದಾಹರಣೆಗೆ ತಗೊಂಡಿರೋದು, ಏಳು ಇಲ್ಲಿಂದ ಇಲ್ಲಿಗೆ ಏಳುವರೆ ಕರೆಕ್ಟ್ ಆಗಿ ಕೂರ್ಬೇಕು. ಸೊ ಇಲ್ಲಿಂದ ಚೆಸ್ಟ್ ಮೆಷರ್ಮೆಂಟ್ ಏನು, ಇವಾಗ ಮೂವತ್ತಾರು ಇಂಚು ಎದೆ ಸುತ್ತಳತೆ ಅಂತ ಅಂದ್ರೆ ಒಂಬತ್ತು ಇಂಚು ಬರುತ್ತೆ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ. ಸೊ ಇಲ್ಲಿಂದ ಕರೆಕ್ಟ್ ಆಗಿ ಒಂಬತ್ತು ಬಂದು ಈ ಪಾಯಿಂಟ್ಗೆ ಇಲ್ಲಿಂದ ಏಳುವರೆ ಬರ್ಬೇಕು. ಸೊ ಆ ರೀತಿ ಬಂದಾಗ ಈ ಆರ್ಮೋಲ್ ರೌಂಡ್ ಏನಾಗುತ್ತೆ ಕರೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಯಾವಾಗ ತಪ್ಪಾಗುತ್ತೆ ನೋಡಿ, ಈ ಆರ್ಮೋಲ್ ರೌಂಡ್ ಅನ್ನೋದು ಜಾಸ್ತಿ ಬರುತ್ತೆ, ಅಂದ್ರೆ ಇಲ್ಲಿ ಏಳುವರೆ ಬರ್ಬೇಕು. ಸಪೋಸ್ ಇದು ಎಂಟು ಇಂಚು ಅಥವಾ ಒಂಬತ್ತು ಇಂಚು ಅಥವಾ ಎಂಟೂವರೆ ಇಂಚು ಈ ತರ ಬರುತ್ತೆ. ಈ ಆರ್ಮೋಲ್ ರೌಂಡ್ ಈ ತರ ಬಂದು ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚ್ ಬಂದು ಈ ಆರ್ಮೋಲ್ ರೌಂಡ್ ಏಳುವರೆಗಿನ್ನ ಎಕ್ಸ್ಟ್ರಾ ಬಂದಾಗ ಏನಾಗುತ್ತೆ, ಇಲ್ಲಿ ಲೂಸ್ ಆಗುತ್ತೆ. ಇಲ್ಲಿ ಲೂಸ್ ಆದಾಗ ಆಟೋಮೆಟಿಕ್ ಆಗಿ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಈಗ ನೋಡಿ, ಇದು ನಾನು ಹಾಕಿರೋದು ಡ್ರೆಸ್, ನಾನೇ ಸ್ಟಿಚ್ ಮಾಡಿರೋ ಅಂತ ಲಾಸ್ಟಲ್ಲಿ ಹೇಳಿದ್ದೆ. ನಾನು ಇಲ್ಲಿ ಲೂಸ್ ಆಗೇ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ನನ್ಗೆ ಲೂಸೇ ಬೇಕು, ನನಗೆ ಟೈಟ್ ಬೇಡ.
ಆಲ್ಮೋಸ್ಟ್ ಫಿಟ್, ಕೆಲವರು ಬಾಡಿ ಫಿಟ್ ಇಟ್ಕೊಳ್ತಾರೆ, ನನ್ ಬಾಡಿ ಫಿಟ್ ಎಲ್ಲ ಇಷ್ಟ ಆಗಲ್ಲ, ಲೂಸ್ ಆಗಿರ್ಬೇಕು, ನೀಟಾಗಿ ಕೈಯಲ್ಲಿ ಎಳಿಸಿ ಎತ್ತಿ ಈ ತರ ಎಲ್ಲ ಮಾಡಿದಾಗ ನಮ್ಗೆ ನೀಟಾಗಿರ್ಬೇಕು. ಸೊ ಇದು ನೋಡಿ, ಇದು ಇದ್ರಲ್ಲಿ ನಾನು ಇನ್ನೂ ಒಂದು ಸ್ಟಿಚ್ ಬಿಚ್ಚಬೇಕು ಅನ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಲೂಸ್ ಬೇಕು ಅನ್ಕೊಂಡಿದ್ದೀನಿ, ಇನ್ನೂ ಒಂದೊಂದು ಸ್ಟಿಚ್ ಬಿಚ್ತೀನಿ. ಸೊ ಅಷ್ಟು ಲೂಸ್ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸ್ವಲ್ಪ ನೋಡಿ, ಇಷ್ಟು ಲೂಸ್ ಆಗಿ ಇಟ್ಕೊಂಡ್ರು ನೋಡಿ, ನಾನು ಇಲ್ಲಿ ಎಳೆದ್ರು ಶೋಲ್ಡರ್ ಅಪ್ ಆಗಲ್ಲ. ಏನಕ್ಕೆ? ಇಲ್ಲಿ ನೆಕ್ ವಿಡ್ತ್ ಕಡಿಮೆ ಇಟ್ಟಿದ್ದೀನಿ, ನೆಕ್ ಡೀಪ್ ಕಡಿಮೆ ಇಟ್ಟಿದ್ದೀನಿ, ಹಾಗೆ ಬ್ಯಾಕ್ ಅಲ್ಲಿ ಕ್ಲೋಸ್ ನೆಕ್ ಇಟ್ಟಿದ್ದೀನಿ. ಫುಲ್ ಕ್ಲೋಸ್ ನೆಕ್ ಅಲ್ಲ, ಅಲ್ಪ ಸ್ವಲ್ಪ ನಾನು ಡೀಪ್ ಇಟ್ಕೊಂಡಿದ್ದೀನಿ. ಓಕೆನಾ? ಶೋಲ್ಡರ್ ಏನಿದೆ ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ ಕೂತ್ಕೋತಾ ಇದೆ. ಸೊ ಇದೇ ಡ್ರೆಸ್ ಏನಕ್ಕೆ ಹಾಕೊಂಡೆ ಇವತ್ತು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಕ್ಕೆ ಅಂದ್ರೆ, ಇಲ್ಲಿ ನಾನು ಬೇರೆ ಕಲರ್ ಸ್ಲೀವ್ ಹಾಕಿದ್ದೀನಿ. ಶೋಲ್ಡರ್ ನಾನು ಎಲ್ಲಿ ಇಟ್ಟಿದ್ದೀನಿ ಅಂತ ಇಲ್ಲಿ ನಿಮ್ಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಓಕೆನಾ? ಆಲ್ಮೋಸ್ಟ್ ನಾನು ಲೂಸ್ ಇಟ್ಕೊಂಡಿದ್ದೀನಿ, ನಿಮ್ಗೆಲ್ಲ ಇಲ್ಲಿ ಲೂಸ್ ಲೂಸ್ ಕಾಣಿಸ್ತಾ ಇರ್ಬೋದು. ಆಲ್ಮೋಸ್ಟ್ ನಾನು ಲೂಸ್ ಇಟ್ಕೊಂಡಿದ್ದೀನಿ. ಸಪೋಸ್ ಅದನ್ನೇ ನಾನು ಇಲ್ಲಿ ನೀಟಾಗಿ ಫಿಟ್ ಮಾಡ್ಕೊಂಡ್ರೆ ನೀಟಾಗಿ ಕಾಣುತ್ತೆ. ನನಗೆ ಲೂಸ್ ಬೇಕು, ನಾನು ಇಟ್ಕೊಂಡಿದ್ದೀನಿ, ಅದು ಹೇಗಾದ್ರೂ ಕಾಣಿ ಲೂಸ್ ಆಗಿರ್ಬೇಕು, ಆರಾಮಾಗಿರ್ಬೇಕು. ಸೊ ಇನ್ನೂ ಒಂದು ಸ್ಟಿಚ್ ಬಿಚ್ಚಿ ನಾನು ಲೂಸ್ ಮಾಡ್ಕೊಳ್ತೀನಿ. ಇಷ್ಟೆಲ್ಲ ಲೂಸ್ ಆಗಿ ಇಟ್ಕೊಂಡ್ರು ಶೋಲ್ಡರ್ ಅಪ್ ಆಗಲ್ಲ. ಕಾರಣ ಹೇಳಿದ್ನಲ್ವಾ, ನೆಕ್ ಡೀಪ್ ಜಾಸ್ತಿ ಇಲ್ಲ, ನೆಕ್ ವಿಡ್ತ್ ಜಾಸ್ತಿ ಇಲ್ಲ. ನಿಮ್ಗೆ ಎಲ್ಲಾದ್ರೂ ಬ್ರಾಡ್ ಅಥವಾ ಡೀಪ್ ಕಾಣಿಸ್ತಾ ಇದೆಯಾ? ನಾನು ಫುಲ್ ಕವರ್ ಮಾಡಿ ಕ್ಲೋಸ್ ಮಾಡಿದೀನಿ. ಓಕೆನಾ? ಸೊ ಹಾಗಾಗಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಬ್ಲೌಸ್ ಅಲ್ಲೂ ಇದು ಅಪ್ಲೈ ಆಗತ್ತೆ. ಓಕೆನಾ? ಸೊ ಇದಿಷ್ಟು ಮಾಡ್ಕೊಳ್ಳಿ. ಸೊ ಇಲ್ಲಿ ಕಂಕ್ಲಲ್ಲಿ ಲೂಸ್ ಆಗಿದ್ದಾಗ ಇಲ್ಲಿ ಕರೆಕ್ಟ್ ಆಗಿ ಕೂರ್ಲಿಲ್ಲ ಅಂದ್ರೆ ಇಲ್ಲಿ ಆಟೋಮೆಟಿಕ್ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ನೋಟ್ ಮಾಡ್ಕೊಳ್ಳಿ, ಇದು ಒಂದು ಪಾಯಿಂಟ್. ಸೊ ನೆಕ್ಸ್ಟ್ ಈ ಆರ್ಮೋಲ್ ರೌಂಡ್ ಅಗತ್ಯಕ್ಕಿಂತ ಹೆಚ್ಚಾಗಿಟ್ಟಾಗ ಏನಾಗುತ್ತೆ, ಈ ಏನ್ ಶೋಲ್ಡರ್ ಚೆಸ್ಟ್ ಮೆಷರ್ಮೆಂಟ್ ಇದೆ ಇಲ್ಲಿಗೆ ಎಂಡ್ ಆಗುತ್ತೆ. ಒಂಬತ್ತು ಇಂಚ್ ಬರ್ಬೇಕಲ್ವಾ, ಇಲ್ಲಿಗೆ ಎಂಡ್ ಆಗುತ್ತೆ ಅನ್ಕೊಳ್ಳಿ. ಆರ್ಮೋಲ್ ರೌಂಡ್ ಇಲ್ಲಿಗೆ ನಾವು ಲೆಕ್ಕ ಹಾಕೊಂಡಾಗ ಏನಾಗುತ್ತೆ, ಜಾಸ್ತಿ ಬರುತ್ತೆ. ಆ ತರ ಟೈಮಲ್ಲಿ ನೀವೇನ್ ಮಾಡ್ತೀರಾ, ಸ್ಟ್ರೈಟ್ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಸ್ಟ್ರೈಟ್ ಸ್ಟಿಚ್ಚು ಬರಲ್ಲ, ಮತ್ತೆ ಆರ್ಮೋಲ್ ರೌಂಡ್ ನೀಟಾಗಿ ಫಿಟ್ ಆಗು ಇರಲ್ಲ. ನೀವೇನ್ ಮಾಡ್ತೀರಾ, ಏನೋ ಒಂದು ಅಲ್ಲಿ ಆರ್ಮೋಲ್ ರೌಂಡ್ ನ ಲೂಸೇ ಬಿಡ್ತೀರಾ. ಏನಕ್ಕಂದ್ರೆ ಫಿಟ್ಟಿಂಗ್ ಸ್ಟಿಚ್ ಸ್ಟ್ರೈಟ್ ಆಗಿ ಬರ್ಬೇಕು. ಹಿಂಗೆ ಹಿಂಗೆ ಆವಾಡ್ಸ್ದಾಗಂತೂ ಆಡ್ಸಕ್ಕಾಗಲ್ಲ. ಸೊ ಹೆಂಗ್ ಬರುತ್ತೆ ಅಂತ ನಿಮ್ಗೆ ಇಲ್ಲಿ ತೋರಿಸ್ಬಿಡ್ತೀನಿ ನೋಡಿ. ಸೊ ಇದನ್ನ ಸ್ಲೀವ್ ಅನ್ಕೊಳ್ಳೋಣ, ಇದು ಸ್ಲೀವ್. ಸೊ ಇಲ್ಲಿಂದ ಬಂದು ಇದು ಬರ್ಬೇಕಾಗಿದ್ದು ಇಲ್ಲಿಗೆ, ಏನಕ್ಕೆ ಚೆಸ್ಟ್ ಮೆಷರ್ಮೆಂಟ್ ಇಲ್ಲಿದೆ, ಬಟ್ ಆರ್ಮೋಲ್ ರೌಂಡ್ ಕಡಿಮೆ ಬಂದ್ಬಿಡುತ್ತೆ, ಇಲ್ಲಿಗೆ ಬಂದಿದೆ. ಸೊ ಅವಾಗ ಏನ್ ಮಾಡ್ತೀರಾ, ಈ ತರ ಬಂದು ಹಿಂಗ್ ಕೊಡ್ತೀರಾ, ಆಯ್ತಾ? ಅಥವಾ ಆರ್ಮೋಲ್ ರೌಂಡ್ ಫಾಲೋ ಮಾಡ್ತೀವಿ ಅಂದಾಗ ಇದು ಬಂದು ಹಿಂಗ್ ಬರುತ್ತೆ, ಬಟ್ ನಮ್ಗೆ ಇಲ್ಲಿ ಸ್ಟ್ರೈಟ್ ಸ್ಟಿಚ್ ಬರ್ಬೇಕು, ಈ ತರ ಈ ತರ ಸ್ಟ್ರೈಟ್ ಸ್ಟಿಚ್ ಬರ್ಬೇಕು. ಆ ರೀತಿ ಸ್ಟಿಚ್ ಬರ್ಬೇಕು ಅಂದ್ರೆ ಏನ್ ಚೆಸ್ಟ್ ಮೆಷರ್ಮೆಂಟ್ ಇದೆ ಅದಕ್ಕೂ ಆರ್ಮೋಲ್ ರೌಂಡ್ ಮೆಷರ್ಮೆಂಟ್ ಏನಿದೆ ಅದಕ್ಕೂ ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಆ ರೀತಿ ಕರೆಕ್ಟ್ ಆಗಿ ಮ್ಯಾಚ್ ಆಗೋದು ಯಾವಾಗ, ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ ನಾವು ಶೋಲ್ಡರ್ ಇಟ್ಟಾಗ, ಈ ಆರ್ಮೋಲ್ ರೌಂಡ್ ಎಕ್ಸಾಕ್ಟ್ ಆಗಿ ಬಂದಾಗ, ಫಸ್ಟ್ ನಾವು ಶೋಲ್ಡರ್ ಇಟ್ಟು ಅಲ್ಲಿಂದ ಆರ್ಮೋಲ್ ಲೆಂತ್ ಹಾಕಿ ಇಲ್ಲಿಂದ ಚೆಸ್ಟ್ ಮೆಷರ್ಮೆಂಟ್ ಹಾಕಿ ಆರ್ಮೋಲ್ ರೌಂಡ್ ಹಾಕಿದಾಗ ಈ ಮೆಷರ್ಮೆಂಟ್ಗೂ ಈ ಮೆಷರ್ಮೆಂಟ್ ಚೆಸ್ಟ್ ಮೆಷರ್ಮೆಂಟ್ಗೂ ಆರ್ಮೋಲ್ ರೌಂಡ್ ಮೆಷರ್ಮೆಂಟ್ಗೂ ಎಕ್ಸಾಕ್ಟ್ ಆಗಿ ಮ್ಯಾಚ್ ಆದಾಗ ನಿಮ್ಗೆ ಯಾವುದೇ ಕಾರಣಕ್ಕೂ ಲೂಸ್ ಬರಲ್ಲ. ಸೊ ಈ ರೀತಿ ಅಂಕು ಡೊಂಕು ಎಲ್ಲಿ ಬಂದಾಗ ಏನಾಗುತ್ತೆ, ಇಲ್ಲಿ ಲೂಸ್ ಬರುತ್ತೆ. ಓಕೆನಾ? ಆ ಬ್ಲೌಸ್ ಅಂದ್ರೆ ಫಿಟ್ ಆಗಿರ್ಬೇಕು. ಡ್ರೆಸ್ ಅಲ್ಲಿ ಲೂಸ್ ಬಂದ್ರೆ ನಡೆಯುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಬ್ಲೌಸ್ ಅಲ್ಲಿ ಇಲ್ಲೆಲ್ಲ ಲೂಸ್ ಬರೋದು, ರಿಂಕಲ್ಸ್ ಬರೋದು ಪ್ರಾಬ್ಲಮ್ ಆಗೋದೇ ಈ ಚೆಸ್ಟ್ ಮೆಷರ್ಮೆಂಟ್ಗೂ ಆರ್ಮೋಲ್ ರೌಂಡ್ಗೂ ಮ್ಯಾಚ್ ಆಗ್ದಿಲ್ದಿದ್ದಾಗ, ಓಕೆನಾ? ಸೊ ಈಗ ನಾನು ಲೂಸ್ ಇಟ್ಕೊಂಡಿದ್ದೀನಿ, ನನ್ಗೆ ಲೂಸ್ ಬೇಕು, ಇನ್ನೂ ಒಂದು ಸ್ಟಿಚ್ ಬಿಚ್ತೀನಿ. ಸೊ ಇಲ್ಲಿ ಏನೇ ಲೂಸ್ ಆದ್ರೂ ಅದಕ್ಕೆ ನಾನ್ ಜವಾಬ್ದಾರಿ, ಯಾಕಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನನಗೆ ಲೂಸ್ ಬೇಕು ಅಂತೇಳಿ. ಬಟ್ ಬ್ಲೌಸ್ ಅಲ್ಲಿ ಈ ತರ ಎಕ್ಸ್ಪೆಕ್ಟ್ ಮಾಡಿ ಲೂಸ್ ಲೂಸ್ ಆಗಿ ಇಟ್ಕೊಂಡು ಡೀಪ್ ನೆಕ್ ಇಟ್ಟಾಗ ಖಂಡಿತ ಶೋಲ್ಡರ್ ಡ್ರಾಪ್ ಆಗತ್ತೆ. ಶೋಲ್ಡರ್ ಡ್ರಾಪ್ ಆಗ್ಬಾರ್ದು ಅಂದ್ರೆ ಎಕ್ಸಾಕ್ಟ್ ಮೆಷರ್ಮೆಂಟ್ ಅಲ್ಲಿ ಫಿಟ್ ಇರಬೇಕು. ಸೊ ಇದು ಒಂದಾಯ್ತು. ಅದಾದ್ಮೇಲೆ ಮಿಡಲ್ ಚೆಸ್ಟ್, ಓಕೆನಾ? ಮಿಡಲ್ ಚೆಸ್ಟ್ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ನಮ್ಮ ಏನ್ ಇಲ್ಲಿಂದ ನಮ್ಮ ಅಪೆಕ್ಸ್ ಪಾಯಿಂಟ್ ಇದೆ, ಇಲ್ಲಿ ಸುತ್ತಳತೆ ಏನಿದೆ ಇಲ್ಲಿಗಿನ್ನ ಇಲ್ಲಿ ವೇರಿಯೇಷನ್ ಇರುತ್ತೆ. ಕೆಲವ್ರಿಗೆ ಎರಡೆರಡು ಇಂಚ್ ವೇರಿಯೇಷನ್ ಇರುತ್ತೆ, ಕೆಲವ್ರಿಗೆ ಈಕ್ವಲ್ ಆಗಿರುತ್ತೆ, ಮೇಲಿಂದ ಕೆಳಗವರೆಗೂ ಒಂದೇ ಸಮ ಇರ್ತಾರೆ, ಅವ್ರಿಗೆ ಅಲ್ಲಿ ಇಲ್ಲಿ ಒಂದೇ ತರ ಇರುತ್ತೆ, ಕೆಲವ್ರಿಗೆ ವೇರಿಯೇಷನ್ ಬರುತ್ತೆ. ಸೊ ಇಲ್ಲಿ ನಂದು ಚೆಸ್ಟ್ ಮೆಷರ್ಮೆಂಟ್ ಬಂದು ಮೂವತ್ತ ಆರು ಇಂಚು, ಓಕೆನಾ? Upper chest. So middle chest ಬಂದು ಮೂವತ್ತ ಏಳು ಇಂಚು, ಒಂದ್ ಇಂಚು ನನಗೆ ಡಿಫ್ರೆನ್ಸ್ ಇದೆ. ಕೆಲವ್ರಿಗೆ ಎರಡು ಇಂಚ್ ಇರುತ್ತೆ, ಕೆಲವ್ರು ಮೂರು ಮೂರು ನಾಲ್ಕು ನಾಲ್ಕು ಇಂಚ್ ಇರುತ್ತೆ. ಎಲ್ಲ ಅವ್ರದ್ದು ಏನು ಹೆವಿ ಬಾಡಿ ಇದೆ ಅದ್ರ ಮೇಲೆ ಹೋಗುತ್ತೆ. ಆ ರೀತಿ ಬಂದಾಗ ಕೆಲವ್ರು ಏನ್ ಮಾಡ್ತಾರೆ, ಮಿಡಲ್ ಚೆಸ್ಟ್ ನ ಮಿಡಲ್ ಚೆಸ್ಟ್ ಏನಿದೆ ಈ ಮೆಷರ್ಮೆಂಟೇ ತಗೊಳಲ್ಲ, ಈ ಮೂವತ್ತಾರು ಇಂಚ್ ಏನಿದೆ ಇಲ್ಲಿ ತಗೊಂಬಂದ್ ಹಾಕ್ತಾರೆ. ಮಿಡಲ್ ಚೆಸ್ಟ್ ಅನ್ನ ವರ್ಡೇ ಕೇಳಿರಲ್ಲ. ಚೆಸ್ಟ್ ಮೆಷರ್ಮೆಂಟ್ ಅಂದ್ರೆ ಚೆಸ್ಟ್ ಅಷ್ಟೇ, ಮುಗೀತು, ಸೊಂಟದ ಸುತ್ತಳತೆ ಅಷ್ಟೇ, ಮಿಡಲ್ ಚೆಸ್ಟ್ ಲೆಕ್ಕನೂ ತಗೊಳಲ್ಲ. ನೀವೇನ್ ಮಾಡ್ಬೇಕು, ಈ ಮಿಡಲ್ ಚೆಸ್ಟ್ ರೌಂಡ್ ಏನಿದೆ ಅದನ್ನ ಎಕ್ಸಾಕ್ಟ್ ಆಗಿ ಫಿಟ್ ಮಾಡ್ಬೇಕು. ಸೊ ಇಲ್ಲಿ ಮೂವತ್ತಾರು ಬಂತು, ಇಲ್ಲಿ ಮೂವತ್ತೇಳು ಬಂತು, ಅದನ್ನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿ ನೀವು ಅಲ್ಲಿ ಮೆಷರ್ ಹಾಕ್ಬೇಕು, ಮಾರ್ಕ್ ಹಾಕ್ಬೇಕು. ಆವಾಗ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಅದು ಕರೆಕ್ಟ್ ಆಗಿ ಬಂದ್ಬಿಡುತ್ತೆ. ಸೊ ಇಲ್ಲಿ ಕೆಲವ್ರು ಏನ್ ಮಾಡ್ತಾರೆ, ಕೆಲವ್ರದ್ದು ಇಲ್ಲೂ ಲೂಸ್ ಇರುತ್ತೆ, ಕೆಲವ್ರದ್ದು ಇಲ್ಲಿ ಟೈಟ್ ಇರುತ್ತೆ. ಟೈಟ್ ಇದ್ದಾಗ ಏನಾಗುತ್ತೆ, ಈ ತರ ಎಳ್ಕೊಂಡಂಗಿರುತ್ತೆ. ಸೊ ಆ ತರ ಎಳ್ಕೊಂಡಂಗ್ ಇರಬಾರ್ದು ಅಂದ್ರೆ ಇಲ್ಲಿ ಮೆಷರ್ ಏನಿದೆ ಅದು ಕರೆಕ್ಟ್ ಆಗಿ ಹಾಕ್ಬೇಕು. ಸೊ ನೆಕ್ಸ್ಟ್ ಸೊಂಟದ ಸುತ್ತಳತೆ, ವೇಸ್ಟ್ ರೌಂಡ್. ವೇಸ್ಟ್ ರೌಂಡ್ ಬಂದು ಇಲ್ಲಿ ಬರುತ್ತೆ. ಸೊ ಇಲ್ಲಿ ಏನ್ ಮಾಡ್ತಾರೆ, ತುಂಬಾ ಟೈಟ್ ಆದ್ರೆ ನನಗೆ ಗಾಳಿ ಆಡಲ್ಲ, ಅಥವಾ ಆ ಸ್ವಲ್ಪ ಇಲ್ಲಿ ನನಗೆ ಲೂಸ್ ಇರ್ಬೇಕಪ್ಪ, ನಂಗೆ ಟೈಟ್ ಇರಕ್ ಆಗಲ್ಲ ಅಂತಂದ್ರೆ ಅಂತ ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಅವ್ರಿಗೆ ಹಿಂದೆಗಡೆ ಮಾತ್ರ ಊರಾಗ್ಲ ಡೀಪ್ ಬೇಕೇ ಬೇಕು. ಆ ಟೈಮಲ್ಲಿ ನೀವು ಏನ್ ಮಾಡ್ತೀರಾ, ಅವ್ರು ಹೇಳಿದ್ರು ಅಂತ ಸೊಂಟ ಲೂಸ್ ಇಡ್ತೀರಾ. ಸೊಂಟ ಲೂಸ್ ಇಟ್ರೆ ಆಟೋಮೆಟಿಕ್ ಆಗಿ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗೇ ಆಗತ್ತೆ. ಬೇಕಾದ್ರೆ ನೀವು ನೋಡಿ, ನಿಮ್ದು ಯಾವ್ದಾದ್ರು ಬ್ಲೌಸ್ ಅಲ್ಲಿ ಸೊ ಏನ್ ಸೊಂಟದ ಸುತ್ತಳತೆ ಲೂಸ್ ಇದ್ದಾಗ ನೀವು ಆ ಶೋಲ್ಡರ್ ಡ್ರಾಪ್ ಆಗ್ತಿದ್ರೆ, ಶೋಲ್ಡರ್ ಡ್ರಾಪ್ ಆಗಿ ನಿಮ್ ಸೊಂಟದ ಸುತ್ತಳತೆ ಲೂಸ್ ಇದ್ರೆ ಅದನ್ನ ಫಿಟ್ ಮಾಡಿ ನೀವು ವೇರ್ ಮಾಡಿ ನೋಡಿ, ನಿಮ್ಗೆ ಅದ್ರದ್ದು ಡಿಫ್ರೆನ್ಸ್ ಗೊತ್ತಾಗತ್ತೆ. ಯಾವುದೇ ಕಾರಣಕ್ಕೂ ಈ ಸೊಂಟದ ಸುತ್ತಳತೆಯಲ್ಲಿ ಲೂಸ್ ಇರಬಾರ್ದು, ಇಷ್ಟು ಲೂಸು ಇರಬಾರ್ದು, ಇದು ಡ್ರೆಸ್ ಇಷ್ಟು ಲೂಸು ಇರಬಾರ್ದು, ಕರೆಕ್ಟ್ ಆಗಿ ಅದು ಈ ರೀತಿ ಫಿಟ್ ಆಗಿ ಕೂತಿರ್ಬೇಕು. ಈ ತರ ಕೂತ್ಕೊಂಡಾಗ ಇಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿ ಇವಾಗ ನೋಡಿ, ಇಲ್ಲಿ ಇಟ್ಕೊಂಡು ಹಿಂಗ್ ಎಳಿತೀನ, ಇಲ್ಲಿ ಲೂಸ್ ಇದೆಯಾ ಸ್ವಲ್ಪ, ಸೊ ಇವಾಗ ಇಲ್ಲಿ ಇಟ್ಕೊಂಡು ಹಿಂಗ್ ಎಳಿತೀನಿ, ಇಲ್ಲಿ ಫಿಟ್ ಆಗಿ ಕೂತ್ಕೊಳ್ಳುತ್ತೆ, ಇಲ್ಲಿ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ. ಇಲ್ಲಿಂದಾನು ಸೆಳೆತ ಬರುತ್ತೆ, ಅದೇನಾಗುತ್ತೆ ಎಳ್ಕೊಳ್ಳುತ್ತೆ, ಫಿಟ್ ಆಗಿ ಕೂತ್ಕೊಳ್ಳುತ್ತೆ, ಸೊಂಟನೂ ಲೂಸ್ ಇರಬಾರ್ದು. ಸೊ ಇಷ್ಟು ರೀಸನ್ ಆಗುತ್ತೆ ಶೋಲ್ಡರ್ ಡ್ರಾಪ್ ಆಗಕ್ಕೆ. ಸೊ ಕೊನೆಯದು ರೀಸನ್ ಹೇಳ್ತೀನಿ, ಕೆಲವರು ಪೈಪಿಂಗ್ ಮಾಡುವಾಗ ಎಳಿತೀರಾ, ಎಳೆದು ಪೈಪಿಂಗ್ ಮಾಡ್ತೀರಾ, ಆವಾಗ ನೀವ್ ಇಟ್ಟಿರೋ ನೆಕ್ ಲೆಂತ್ ಅಂದ್ರೆ ನೆಕ್ ಬ್ರಾಡ್ ಏನಿದೆ, ಸೊ ಅದಕ್ಕಿನ್ನ ನೆಕ್ ಲೆಂತ್ ಜಾಸ್ತಿ ಆಗುತ್ತೆ, ಎಕ್ಸ್ಪೆಂಡ್ ಆಗೋ ಫ್ಯಾಬ್ರಿಕ್ ಅಂತ ಅಂದ್ರೆ. ಸೊ ಈ ರೀತಿ ಫ್ಯಾಬ್ರಿಕ್ ಅಂತ ಅಂದ್ರೆ ನೋಡಿ, ಕೆಲವೊಂದು ನಾವು ಸ್ಟ್ರೈಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ಎಕ್ಸ್ಪ್ಲೇನ್ ಆಗಲ್ಲ. ಕೆಲವೊಂದು ನೋಡಿ ಈ ರೀತಿ ಎಷ್ಟು ಎಕ್ಸ್ಪ್ಲೇನ್ ಆಗುತ್ತೆ. ಈ ಈ ರೀತಿ ಫ್ಯಾಬ್ರಿಕ್ ಅಲ್ಲಂತೂ ನೀವು ಎಳೆದ್ಬಿಟ್ಟು ಸ್ಟಿಚ್ ಮಾಡ್ಬಿಟ್ರು ನೆಕ್ ಏನ್ ಪೈಪಿಂಗ್ ಮಾಡುವಾಗ ಫುಲ್ಲು ದೊಡ್ಡದಾಗ್ಬಿಡುತ್ತೆ ನೆಕ್ ಬಿಡ್ತು. ಆ ನೆಕ್ ಬಿಡ್ತು ಮತ್ತೆ ನೆಕ್ ಏನಿದೆ ಇದು ಬ್ರಾಡ್ ಅದೆಲ್ಲ ದೊಡ್ಡದು ಆಗುತ್ತೆ, ಪ್ಲಸ್ ಅದು ಲೂಸು ಆಗುತ್ತೆ, ಇಲ್ಲಿ ಲೂಸು ಆಗುತ್ತೆ, ಕರೆಕ್ಟ್ ಆಗಿ ಕೂತ್ಕೊಳ್ಳಲ್ಲ, ಅವಾಗ ಆಟೋಮೆಟಿಕ್ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ನೆಕ್ಸ್ಟ್ ಅಂತೂ ಕಸ್ಟಮರ್ ರಾಂಗ್ ಆಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ, ಏನದು ಅಂತ ಹೇಳಿ. ಕೆಲವರು ಈ ಆರ್ಮೋಲ್ ರೌಂಡ್ ನ ನೋಡಿ ಇಲ್ಲಿ ಹಾಕಿ ತೋರಿಸ್ತೀನಿ. ಈ ಆರ್ಮೋಲ್ ರೌಂಡ್ ಏನಿದೆ ಸೊ ಟೈಟ್ ಮಾಡ್ಬಿಟ್ಟಿರ್ತಾರೆ. ಅಂದ್ರೆ ಅವ್ರದ್ದು ಎಂಟು ಇಂಚ್ ಇತ್ತು ಅನ್ಕೊಳ್ಳಿ ಆರ್ಮೋಲ್ ರೌಂಡ್, ಇವರು ಏಳುವರೆ ಅಥವಾ ಏಳು ಇಂಚ್ ಇಡ್ತಾರೆ. ಅವಾಗ ಏನಾಗುತ್ತೆ, ಈ ವೇರ್ ಮಾಡುವಾಗ ವೇರ್ ಮಾಡುವಾಗ ಅದೇನಾಗುತ್ತೆ, ಮುಂದೆ ಮೇಲೆ ಎಳ್ಕೊಳಕ್ ಆಗಲ್ಲ. ಸೊ ಏನಕ್ಕಂದ್ರೆ ಏನ್ ಆರ್ಮೋಲ್ ರೌಂಡ್ ಇದೆ ಅದು ಇಲ್ಲಿ ದಪ್ಪ ಇರುತ್ತಲ್ಲ, ಇಲ್ಲಿ ಸ್ಟ್ರಕ್ ಆಗುತ್ತೆ, ಮೇಲ್ ಬರಲ್ಲ. ಅದು ಆ ಬಲವಂತ ಮಾಡಿ ಹಿಂಗ್ ಎಳೆದ್ಬಿಟ್ಟು ಹಿಂಗ್ ಕೂರಿಸ್ತಾರೆ, ಇಲ್ಲೆಲ್ಲ ಬ್ರಾಡ್ ಕಾಣ್ತಿರುತ್ತೆ, ಕರೆಕ್ಟ್ ಆಗಿ ಕೂತ್ಕೊಳ್ಳಲ್ಲ, ಬ್ಲೌಸ್ ಫಿಟ್ ಆಗಿ ಕೂತ್ಕೊಳ್ಳಲ್ಲ. ಸೊ ಅಲ್ಲಿ ಈ ತರ ಬೀಳ್ತಾ ಇರೋ ತರ ಆಗುತ್ತೆ. ಅವಾಗ ಅದನ್ನ ಕಸ್ಟಮರ್ ಏನಂತಾರೆ, ಶೋಲ್ಡರ್ ಡ್ರಾಪ್ ಅಂತಾರೆ. ಅದು ಶೋಲ್ಡರ್ ಡ್ರಾಪ್ ಅಲ್ಲ, ಇಲ್ಲಿ ಸ್ಟ್ರಕ್ ಆಗಿ ಅದು ಮೇಲ್ ಬರ್ದಿರ ಆಗುವಂತಹ ಪ್ರಾಬ್ಲಮ್. ಸೊ ಅದಕ್ಕೆ ಮೇನ್ ರೀಸನ್ ಆರ್ಮೋಲ್ ರೌಂಡು ಕಡಿಮೆ ಇಟ್ಟಿರೋದು. ಸೊ ಇಷ್ಟು ರೀಸನ್ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಕಾರಣ. ಸೊ ಇಷ್ಟು ನೀವು ಪರ್ಫೆಕ್ಟ್ ಆಗಿ ಮಾಡಿದ್ರೆ ಖಂಡಿತ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಪಾಯಿಂಟ್ ನಂಬರ್ ಒನ್ ಇನ್ನೊಂದ್ಸರಿ ಹೇಳ್ತೀನಿ, ಬರ್ಕೊಂಬಿಡಿ, ಚಿಕ್ಕದಾಗಿ ಹೇಳ್ತೀನಿ. ಶೋಲ್ಡರ್ನ ಹಾಗೆ ನೆಕ್ ಬಿಡ್ತು ಡೀಪ್ ನೆಕ್ ಬ್ಲೌಸ್ಗೆ ಜಾಸ್ತಿ ಇಡೋದು. ಪಾಯಿಂಟ್ ನಂಬರ್ ಟೂ, ಕಸ್ಟಮರ್ ಹೇಳ್ದಾಗೆಲ್ಲ ನೀವು ಅವ್ರು ಹೇಗ್ ಕೇಳ್ತಾರೆ ಹಾಗೆ ಶೋಲ್ಡರ್ ಅಗಲ ಇಡೋದು, ಅವ್ರು ಹೇಗ್ ಕೇಳ್ತಾರೆ ಹಾಗೆ ಬ್ರಾಡ್ ಇಡೋದು, ಆ ತರ ಅವ್ರು ಹೇಳಿದ್ರು ಅಂತ ಹೇಳಿ ನೀವು ಸ್ಟಿಚ್ ಮಾಡೋದು. Point number three, exact fitting ಕೊಡಬೇಕು. ಆರ್ಮೋಲ್ ರೌಂಡ್ ಏನಿದೆ ಬಾಡಿನಲ್ಲಿ ಅಥವಾ ಮೆಷರ್ಮೆಂಟ್ ಬ್ಲೌಸ್ ಅಲ್ಲಿ ಅದು ಎಕ್ಸಾಕ್ಟ್ ಆಗಿ ಬರಬೇಕು. ಸೊ ಆವಾಗ ನಿಮ್ಗೆ ಶೋಲ್ಡರ್ ಅಪ್ ಆಗಲ್ಲ. ಅದಾದ್ಮೇಲೆ ಸೊಂಟ ಯಾವುದೇ ಕಾರಣಕ್ಕೂ ಲೂಸ್ ಇರಬಾರ್ದು, ನಮ್ಮ ಬಾಡಿ ಅಳತೆ ಏನಿದೆ ಅದಕ್ಕೆ ಕರೆಕ್ಟ್ ಆಗಿ ಕೂತ್ಕೊಳ್ಬೇಕು. ಹಾಗೆ ಪೈಪಿಂಗ್ ಮಾಡುವಾಗ ಎಳೆದು ಸ್ಟಿಚ್ ಮಾಡಬಾರ್ದು. ಮೇನ್ ರೀಸನ್ ಇದಿಷ್ಟೆಲ್ಲಾ ನೀವು ಕಂಪ್ಲೀಟ್ ಆಗಿ ಕರೆಕ್ಟ್ ಆಗಿ ಮಾಡ್ಕೊಂಬಂದು ಪೈಪಿಂಗ್ ಮಾಡುವಾಗ ನೀವೇನಾದ್ರೂ ಎಳೆದು ಪಳೆದು ಎಲ್ಲ ಮಾಡಿದ್ರೆ ಖಂಡಿತ ಶೋಲ್ಡರ್ ಡ್ರಾಪ್ ಆಗುತ್ತೆ. ಬರೀ ಇಷ್ಟು ದಿವಸ ಶೋಲ್ಡರ್ ಮೈನಸ್ ಮಾಡೋದನ್ನ ಹೇಳ್ಕೊಡ್ತಿದ್ವಿ. ಸೊ ಅದ್ರ ಜೊತೆಗೆ ಇದಿಷ್ಟು ಇಷ್ಟೊತ್ತು ಏನ್ ಹೇಳ್ಕೊಟ್ಟೆ ಇದಿಷ್ಟು ನೀವು ಫಾಲೋ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಇಂಟರ್ಮೀಡಿಯೇಟ್ ಆನ್ಲೈನ್ ಕ್ಲಾಸ್ ಸೆಪ್ಟೆಂಬರ್ ಹದಿನಾರನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಇದನ್ನೆಲ್ಲ ಇನ್ನೂ ಡೀಟೇಲ್ ಆಗಿ ಕ್ಲಿಯರ್ ಆಗಿ ಕಲಿಬೇಕು ಅಂತ ಅಂದ್ರೆ ಆ, ಬೇರೆ ಬೇರೆ ತರ variety, boat neck, collar neck, katori blouse, princess cut blouse, princess cut blouse with cuff, ಹಾಗೆ traditional gown, umbrella gown, uniform, ಇವೆಲ್ಲ ನೀವು with notes, with body measurement detail ಆಗಿ ಕ್ಲೀನ್ ಆಗಿ ಕ್ಲಾಸ್ ತಗೊಳ್ಬೇಕು ಅಂತ ಅಂದ್ರೆ ಸೆಪ್ಟೆಂಬರ್ ಹದಿನಾರನೇ ತಾರೀಕಿಂದ ಶುರುವಾಗ್ತಾ ಇದೆ intermediate class. So basic complete ಆಗಿರೋರು ನನ್ನ ಹತ್ರ ಯಾರ್ಯಾರು ಬೇಸಿಕ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಅವರು ಇಂಟರ್ಮೀಡಿಯೇಟ್ ಅಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ನೀವು ಹೊರಗಡೆ ಬೇಸಿಕ್ ಮಾಡಿರೋರು ನಿಮ್ಮ ಹತ್ರ ಜಾಯಿನ್ ನನ್ನ ಹತ್ರ ಜಾಯಿನ್ ಆಗ್ತೀನಿ ಅನ್ ಅಂತ ಅನ್ಕೊಂಡಿರೋರು ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇರಬೇಕು. ಸೊ ಇಷ್ಟೊತ್ತು ಏನ್ ಹೇಳಿದೆ, ಒಂದಷ್ಟು ನಾಲೆಡ್ಜ್ ಇರಬೇಕು ಫೋರ್ ಡಾಟ್ ಬ್ಲೌಸ್ ಅಲ್ಲಿ, ಅಂತವ್ರು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಏನು ಇಷ್ಟೊತ್ತು ನಾನು ಹೇಳಿದೆ ಇದಕ್ಕಿನ್ನ ಇನ್ನೂ ಕ್ಲಿಯರ್ ಡೀಟೇಲ್ ನ ನಾನು ಬೇಸಿಕ್ ಕ್ಲಾಸ್ ಅಲ್ಲಿ ಇಟ್ಟಿದ್ದೀನಿ, ಓಕೆನಾ? ಸೊ ಈ ಬೇಸಿಕ್ ಕಂಪ್ಲೀಟ್ ಆಗಿರೋರು ಬೇರೆ ಬೇರೆ ತರ ವೆರೈಟೀಸ್ ಆಫ್ ಬ್ಲೌಸ್ ಕಲಿಬೇಕು ಅನ್ನೋರಿಗೆ ಇಂಟರ್ಮೀಡಿಯೇಟ್ ಕ್ಲಾಸ್. ಸೊ ಹಾಗಾಗಿ ನೀವು ಹೊರಗಡೆಯಿಂದ ಸೇರ್ಕೊಳ್ಳುವಂಥವ್ರು ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿದ್ರೆ ಆರಾಮಾಗಿ ನೀವು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯ್ನ್ ಆಗಿ. ಸೊ ಇದು ಬಂದು ಮೂರ್ ತಿಂಗಳು ಕೋರ್ಸ್ ಇರುತ್ತೆ. ಮೂರ್ ತಿಂಗಳು ಕೋರ್ಸ್ಗೆ ಮೂರ್ ಸಾವಿರ ರೂಪಾಯಿ ಆಗಿರುತ್ತೆ. ಸೊ ಕ್ಲಾಸ್ಗೆ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೆಪ್ಟೆಂಬರ್ ಹದಿನಾರನೇ ತಾರೀಕಿಂದ ಶುರು ಆಗ್ತಾ ಇದೆ, ಓಕೆನಾ? ಟಾಪಿಕ್ ಇಷ್ಟ ಆದ್ರೆ ಲೈಕ್ ಕೊಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.